ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. Thank you. ನಾನು ಇಂಡಸ್ಟ್ರಿಗೆ ಬಂದಾಗಲಿಂದನೂ ಮಾಧ್ಯಮದವರು ನಾನು ಯಾವಾಗಲೂ ಎನ್ಕರೇಜ್ ಮಾಡ್ತಾನೆ ಬಂದಿದ್ದೀರಾ. ನನ್ನ ಹತ್ರ ಒಳ್ಳೆಯ ಸಂಬಂಧನೂ ಇಟ್ಕೊಂಡಿದ್ದೀನಿ ನಾನು ಅವ್ರ ಹತ್ರ. ಈ ಕೋಣ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ, ಸಿನಿಮಾ ಹೇಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಈ ಚಿತ್ರದಲ್ಲಿ ಮಾಡಿದ ಒಂದು ಪಾತ್ರ ನೋಡಿ ಇನ್ನೊಬ್ಬ ಡೈರೆಕ್ಟರ್ ನನಗೆ ಬಂದು, ಸರ್ ನೀವೇ ಮಾಡ್ಬೇಕು ನಮ್ಮ ಪಿಕ್ಚರ್ನಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಅಂದರೆ, ಒಬ್ಬ ಜಮೀನ್ದಾರ ಹಾಗೂ ಈ ಚಿತ್ರದಲ್ಲಿ ಮತ್ತೊಬ್ಬ ಹೀರೋಯಿನ್ ತನಿಷಾ ಅವರು ಇದರಲ್ಲಿ ನಾಯಕಿಯಾಗಿದ್ದಾರೆ. ಇನ್ನೊಬ್ಬ ಹೀರೋಯಿನ್ ನಮ್ರತಾ ಅಂತಿದ್ದಾರೆ, ಅವರಿಗೆ ತಂದೆ ಪಾತ್ರದಲ್ಲಿ ಊರಿಗೆ ಜಮೀನ್ದಾರ ಹಾಗೂ ಊರಿಗೆ ಒಳ್ಳೇದು ಬಯಸುವಂಥ ಒಂದು ಕ್ಯಾರೆಕ್ಟ್ರು. ಏನೇ ಕಷ್ಟ ಬಂದರು, ಯಾರಿಗೇನೇ ಕಷ್ಟ ಬಂದರು ಅದಕ್ಕೆ ಸ್ಪಂದಿಸಿ, ಅವ್ರಿಗೆ ಒಂದು ಪ್ರಾಬ್ಲಮ್ ಇರ್ತದೆ, ಒಂಥರ ಒಂದು ಸೈಡ್ ಪ್ಯಾರಲಿಸಿಸ್ ಆಗಿ ಸರಿಯಾಗಿ ನಡೆಯೋಕ್ಕೂ ಆಗಲ್ಲ, ಹಿಂಗೆ ತೆವಳ್ಕೊಂಡು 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 ಹೋಗುವಂಥ ವ್ಯಕ್ತಿತ್ವ. ಆದರೂ ಎಲ್ರಿಗೂ ಸಹಾಯ ಮಾಡುವಂಥ ಒಂದು character. I am very very happy and very thankful to ನಿರ್ಮಾಪಕರಾದಂಥ ರವಿ ಅವರಿಗೆ ಹಾಗೂ ತನಿಷ್ಕಾ ಅವರಿಗೆ ಮತ್ತೆಲ್ರಿಗೂ. ಎಲ್ಲ ಈ ಚಿತ್ರದಲ್ಲಿ ನಾನು ಪೂಜೆ ಮಾಡೋಕ್ಕೆ ಮುಂಚೆ ಹೇಳೋದು ಯಾವಾಗಲೂ ಏನಪ್ಪ ಅಂತ ಹೇಳಿದ್ರೆ, ಸರ್ವಜನೇ ಸುಖಿನೋ ಭವಂತು, ಅನ್ನದಾತೋ ಸುಖಿನೋ ಭವಂತು ಅಂತಾನೆ. ಯಾಕಂದರೆ ಒಂದು ಚಿತ್ರ ಮಾಡಿದಾಗ ನನಗೆ ಮಾತ್ರ ಅಲ್ಲ, ನೂರಾರು ಜನ ನೂರಾರು ಕುಟುಂಬಕ್ಕೆ ಅವರು ಅನ್ನ ಹಾಕುವಂಥ ದಣಿಗಳು, ಅವ್ರಿಗೆ ಒಳ್ಳೇದಾಗಬೇಕು. ನಾನು ಪ್ರತಿ ಸಾರಿ ನಿಮ್ಮ ಮುಂದೆ ಮಾತಾಡೋದು ನಾನು ಹೇಳಿದ್ದೀನಿ, ನನ್ನ ಮಗನ ಚಿತ್ರಗಳದ್ದು ಏನಂತ ಆಡಿಯೋ ಲಾಂಚ್, ವಿಡಿಯೋ ಲಾಂಚ್ ಅದು ಬಂದಾಗೆಲ್ಲ ನಾನು ಹೇಳ್ತಾ ಇದ್ದೀನಿ, ಮೊದಲು ಅವ್ರಿಗೆ ಒಳ್ಳೇದಾಗಬೇಕು. ಅವ್ರಿಗೆ ಒಳ್ಳೇದಾದರೆ ಮುಂದಿನ ಚಿತ್ರದಲ್ಲಿ ನಾವು ಇರ್ತೀವೋ ಬಿಡ್ತೀವೋ, ಆದರೆ ಇನ್ನೊಂದು ನೂರು ಜನಕ್ಕೆ ನೂರೈವತ್ತು ಕುಟುಂಬಗಳಿಗೆ ಅವರು ಅನ್ನದಾತರಾಗ್ತಾರೆ. ನಾನು ಭಗವಂತನಲ್ಲಿ ಬೇಡ್ಕೊಳ್ಳೋದು, ಈ ಚಿತ್ರ ಇವಾಗ ನೋಡಿದ್ದಷ್ಟು ನೋಡಿದ್ರೆ ಚೆನ್ನಾಗಿ ಬಂದಿದೆ ಅನ್ನೋ ನಂಬಿಕೆ ನನಗಿದೆ. ನೋಡೋಕೆ ಮುಂಚೆ ಅದು ಚೆನ್ನಾಗಿದೆ ಅಂತ ಹೇಳೋದು ತಪ್ಪಾಗ್ತದೆ. ನಿರ್ಮಾಪಕ ತೋರಿಸಿದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗ್ತದೆ. ಇನ್ನು ಚಿತ್ರದಲ್ಲಿ ನಾಯಕರಾಗಿರುವಂಥ ಕೋಮಲ್ ಅವ್ರ ಬಗ್ಗೆ ಹೇಳಬೇಕಾದಿಲ್ಲ. ಅವ್ರು ಬರೀ ಕಲಾವಿದರು ಮಾತ್ರ ಅಲ್ಲ, ಒಂಥರ ಹಿಡನ್ ಟ್ಯಾಲೆಂಟ್, ಹಿಡನ್ ಟೆಕ್ನಿಷಿಯನ್ ಅವರು. ಯಾವ ಸಾಂಗ್ ಹೇಗೆ ತೆಗಿಬೇಕು, ಹೇಗಿರಬೇಕು ಅಂತ ಫೋಟೋಗ್ರಫಿ ಬಗ್ಗೆ ಆಗಲಿ, ಕತೆ ಚಿತ್ರಕಥೆ ಮಾಡುವಾಗಲೂ ಅದಕ್ಕೂ ಸ್ವಲ್ಪ ಅವ್ರದ್ದು ಕೊಡುಗೆ ಇದ್ದೇ ಇರುತ್ತೆ. ಸೊ ಚಿತ್ರ ಚೆನ್ನಾಗಿ ಬಂದಿದೆ ಅನ್ನೋ ನಂಬಿಕೆ ನನಗಿದೆ. ಚಿನ್ನ ಚಿತ್ರ ಚೆನ್ನಾಗಿ ಬರಲಿ, ಎಲ್ರಿಗೂ ಅದು ಹಿಡಿಸ್ಲಿ, ಎಲ್ಲರೂ ಒಂದು ಸಾರಿ ನೋಡಿದವರು ಎಲ್ಲರೂ ಥಿಯೇಟ್ರಿಗೆ ಬಂದು, ಜನ ಎಲ್ಲ ಥಿಯೇ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡ್ತೇನೆ, ನೋಡಿದ ಮೇಲ್ಗಡೆ ಚಿತ್ರ ಚೆನ್ನಾಗಿದೆ ಅಂದರೆ ಅವರೇ ಪಬ್ಲಿಸಿಟಿ ಮಾಡ್ತಾರೆ. ಅವರೇ ಸ್ಪೆಷಲಾಗಿ ಹೆಣ್ಮಕ್ಳು ಅವ್ರದ್ದು ಫೋನ್ ತಗೊಂಡು, ನಾನು ಪಿಕ್ಚರ್ಗೆ ಹೋಗಿದ್ದೆ ಕಣೆ, ಇಂಥ ಇದು ಕೋಮಲ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇನ್ನೊಂದು ಸಾರಿ ಹೋಗ್ಬೇಕು ಅಂತಿದ್ದೀನಿ, ನೀನು ಬರ್ತೀಯಾ ಅಂತ ಹೇಳಿ ಅವರೇ ಕರ್ಕೊಂಬರ್ತಾರೆ ಜನ. ಆಮೇಲೆ ಹೆಣ್ಮಕ್ಳು ಚಿತ್ರಕ್ಕೆ ಬಂದಾಗ ಒಬ್ಬರೇ ಬರೋಲ್ಲ, ಇಲ್ಲ ತಂದೆ ತಾಯಿ ಜೊತೆಲಿ ಇರ್ತಾರೆ, ಇಲ್ಲ ಗಂಡ ಮಕ್ಕಳ ಜೊತೆಯಲ್ಲಿ ಇರ್ತಾರೆ, ಇಲ್ಲ ಗೆಳತಿಯರು ಜೊತೆಲಿ ಇರ್ತಾರೆ. ಸೊ ಕೆಲವ್ರಿಗೆ ಗೆಳ ಗೆಳೆಯರು ಜೊತೆನಲ್ಲೂ ಬರ್ತಾರೆ. ಸೊ ನಮ್ಮ ಮೌಲ್ಯಮಾಪನ ಆಗಿದ್ದೇನಪ್ಪ ಅಂದರೆ, ಒಲವಿನ ಹುಡುಗರ ರಿಲೀಸ್ ಆಗಲಿ, ಅಶ್ವಮೇಧ ರಿಲೀಸ್ ಆಗಲಿ, ನಾವು ಥಿಯೇಟ್ರ್ಗಳ ಹತ್ರ ಹೋಗ್ತಾ ಇದ್ವಿ. ಅದು ನಮ್ಮ ನಂದ ಥಿಯೇಟ್ರ್ ಇರ್ಬೋದು, ಉಮಾ ಥಿಯೇಟ್ರ್ ಇರ್ಬೋದು. ಅಲ್ಲಿ ಹೆಣ್ಮಕ್ಳು ನೀಟಾಗಿ ಡ್ರೆಸ್ ಮಾಡ್ಕೊಂಡು, ತಲೆ ತುಂಬ ಹೂ ಮಾಡ್ಕೊಂಡು ನಿಂತ್ಕೊಂಡು, ಮಗು ನಿಂತ್ಕೊಂಡು, ಒಂದು ಕೈಲಿ ಹಿಡ್ಕೊಂಡು, ಸೂಪರ್ ಹಿಟ್ಟು ಗುರು ಕ್ಯೂನಲ್ಲಿದ್ದಾರೆ ಅನ್ನದಾತೆಯರು, ಆ- ಆ ಥರ ಒಂದು ಫೀಲ್ ಬರ್ತಾಯಿತ್ತು. ಇವಾಗ ಸಿಂಗಲ್ ಥಿಯೇಟ್ರ್ ಇಲ್ಲ, ಅದು ಯಾವಾಗ ಯಾರು ಹೋಗ್ತಾರೆ ಯಾರು ಬರ್ತಾರೆ ಒಂದು ಗೊತ್ತಾಗಲ್ಲ. ಹಾಗಾಗಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಿರ್ಮಾಣ. ಆಮೇಲೆ ನಿರ್ದೇಶಕರು ಅವ್ರಿಗೆ ಏನು ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ನಂಬಿಕೆ ಬಹಳ ಇದೆ ಅವರಲ್ಲಿ. He knows what should be done. ನಾನೇ ಏನಾದರೂ ಇದು ಮಾಡೋಕ್ಕೋದ್ರೆ, ಸರ್ ಕೀರ್ತಿ ಸರ್ ಹಿರಿಯ ಕಲಾವಿದ ಅಂತ ಒಂದು ಸ್ವಲ್ಪ ಹೆಸಿಟೇಷನ್ ಇರುತ್ತೆ ಹೇಳೋಕ್ಕೆ. ಅದು ಇಲ್ಲ, ನ- ನ- ಹರಿ ಹೇಳಿ, ಅದೇ ನೀವು ಬರ್ಬೇಕಾದ್ರೆ ಸ್ವಲ್ಪ ಇದನ್ನು ಕೈನ ಇದು ಮಾಡ್ಕೊಂಡು ಇದು ಮಾಡ್ಕೊಂಡು. ಆಮೇಲೆ ಯಾವುದೇ ಶಾಟ್ ಇಟ್ಟರು ಯಾವ ಕ್ಷಣಕ್ಕೆ ಯಾವ ರೀತಿಯಾಗಿ ಶಾಟ್ ಇಡಬೇಕು ಅಂತೇಳಿ ಅವರು ನಾಗರಾಜ್ ಅವರು, ನಮ್ಮ ಮೂರ್ತಿಯವ್ರ ಮಗಳು, ವಿ ಎನ್ ಎಸ್ ಮೂರ್ತಿಯವರು ಮಗ, ಒಳ್ಳೆ ಕೆಲಸ ಮಾಡಿದೆ. ಒಳ್ಳೆ ಟ್ರೂಪ್ ಎಲ್ಲ ಒಂದು ಒಳ್ಳೆ ಗ್ಯಾಂಗ್ ಸಿಕ್ಕಿದಾಗ ಏನೇ ಕೆಲಸ ಕೈ ಹಾಕಿದ್ರೆ ಸಕ್ಸಸ್ ಆಗುವಂಥ ನಂಬಿಕೆ ನನಗಿದೆ. ಈ ಪಿಕ್ಚರ್ನ ಸಕ್ಸಸ್ ಆಗುತ್ತೆ, ಜನಗಳಿಗೆ ಹಿಡಿಸುತ್ತೆ, ನಿಮಗೆಲ್ಲ ಹಿಡಿಸುತ್ತೆ. ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದ ಸದಾ ಅವ್ರ ಮೇಲಿರಲಿ, ಎಲ್ಲರ ಮೇಲೂ ಭಗವಂತನ ಆಶೀರ್ವಾದ ಇರಲಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ. Thank you, take care, bye bye.
Super sir.